ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬದನೆಕಾಯಿ ಎಣ್ಗಾಯಿಯನ್ನು ಮಾಡ್ತಾಯಿದ್ದೀನಿ. ನೀವು ನೋಡಿರ್ಬೋದು, ಹೂ ಥರ ಕಟ್ ಮಾಡಿ ಮಾಡ್ತಾರಲ್ವ, ಅದೇ ಟೇಸ್ಟಲ್ಲಿ ಬರುತ್ತೆ ಎಣ್ಗಾಯಿ. ಆದರೆ ನಾನಿಲ್ಲಿ ಕಟ್ ಮಾಡಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಆ ಹೂ ಥರ ಕಟ್ ಮಾಡಿ ಕೆಲವೊಬ್ಬರಿಗೆ ಮಾಡಲಿಕ್ಕೆ ಬರಲ್ಲ ಅಲ್ವಾ, ಅಂಥವರಿಗೆ ಈ ರೀತಿ ಮಾಡಿದರೂ ಕೂಡ ಎಣ್ಗಾಯನ್ನು ಮಾಡ್ಬೋದು, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಈರುಳ್ಳಿ, ಟೊಮೆಟೊ, ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಬದನೆಕಾಯಿಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಕಾಳು ಒಂದು ಸ್ಪೂನು, ಜೀರಿಗೆ ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನು, ಹಾಗೆ ಇಂಗು ಜಸ್ಟ್ ಬಿಸಿ ಮಾಡ್ಕೋಬೇಕು. ಹಾಗೆ ಒಂದು ಅರ್ಧ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಸಾಮಾನು ಹಾಕಬೇಕಾಗತ್ತೆ, ತುಂಬ ಹಾಕಬಾರ್ದು. ಹಾಗೆ ಇದು ನೋಡಿ ಗುರೆಳ್ಳು, ಇದು ಹಾಕಿದ್ರೇ ಎಣಗಾಯಿ ಆಗೋದು. ಅದು ಎಣಗಾಯಿ ಟೇಸ್ಟ್ ಬರೋದೇ ಇದರಲ್ಲಿ, ಓಕೆನಾ? ಇದು ಹಾಕಿದರೆ ಮಾತ್ರ ಎಣಗಾಯಿ ಅಂತ ಹೇಳ್ಬೋದು. ಇದು ನಾವೇನಾದರೂ ಹಾಕಿಲ್ಲ ಅಂದರೆ ಅದು ಎಣಗಾಯಿ ಆಗಲ್ಲ, ಓಕೆನಾ? ತುಂಬಾ ಟೇಸ್ಟಿಯಾಗಿರತ್ತೆ, ತುಂಬಾ ಖುಷಿಯಾಗತ್ತೆ ಗೊತ್ತಾ. ಹಾಗೆ ಇಷ್ಟು ಮೆಣಸನ್ನು ಹಾಕ್ತಾ ಇದ್ದೀನಿ. ನಾವು ಎಣಗಾಯಿ ಅಂದರೆ ಹೂ ಥರ ಕಟ್ ಮಾಡಿಯೂ ಕೂಡ ಮಾಡ್ಬೋದು, ಆದರೆ ಅದು ತುಂಬ ಟೈಮ್ ತಗೊಳುತ್ತೆ. ನಾವು ಬೆಳ ಬೆಳಿಗ್ಗೆ ಮಾಡ್ತೀವಿ ಅಂದರೆ ಅದು ಟೈಮ್ ತಗೊಳುತ್ತೆ ಅಲ್ವಾ. ಹಾಗಾಗಿ ಈ ರೀತಿ ಹಚ್ಚಿ ಕೂಡ ಮಾಡಿದರೂ ಮಾಡ್ಬೋದು, ಆ ರೀತಿಲೂ ಮಾಡ್ಬೋದು. ಅದು ಒಂದು ರೀತಿ ಡಿಫ್ರೆಂಟ್ ಆಗಿರುತ್ತೆ, ಇದು ಕೂಡ ಇನ್ನೊಂದು ರೀತಿಲಿ ಇರುತ್ತೆ, ಚೆನ್ನಾಗಿರುತ್ತೆ. ಬೇವಿನ ಎಲೆಯನ್ನು ಹಾಕ್ತಾ ಇದ್ದೀನಿ. ಜಸ್ಟ್ ಬಿಸಿ ಆಗಬೇಕು ಅಷ್ಟೇ, ತುಂಬ ಸೀದೋಗೋ ಥರಲ್ಲ ಯಾವತ್ತೂ ಬಿಸಿ ಆಗಬಾರ್ದು. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಬೇಕು ಇದಕ್ಕೆ. ಏನೆಲ್ಲ ಹಾಕಬೇಕು ನೋಡಿ, ಅದ್ರದ್ದು ಟೇಸ್ಟು ಘಮ ಎಲ್ಲ ಬರಬೇಕಲ್ವ. ಎಣಗಾಯಿ ಅಂದರೆ ಕೇಳಬೇಕಾ ನೀವು? ಎಣಗಾಯಿ ಪ್ರತಿದಿನ ತಿಂದರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಮಿಕ್ಸಿ ಜಾರಿಗೆ ಟೊಮೆಟೊ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ಅಲ್ವಾ, ಚಿಕ್ಕದೇ ಈರುಳ್ಳಿ ಹಾಕಬೇಕು. ಹಾಗೆ ಕಾಯಿ ತುರಿಯನ್ನು ಹಾಕಬೇಕು. ಹಾಗೆ ನಾನಿಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಕೊತ್ತಂಬರಿ, ಜೀರಿಗೆ, ಇಂಗು, ಸಾಸಿವೆ, ಮೆಣಸು ಮತ್ತು ಬೇವಿನ ಎಲೆ ಹಾಕಬೇಕು ಇದನ್ನು ಕೂಡ. ಹಾಗೆ ಇದನ್ನು ಮಿಕ್ಸಿಗೆ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರತ್ತೆ, ಮಕ್ಕಳಿಗೆ ಕೊಡಬೇಕು, ಓಕೆನಾ? ಬದನೆಕಾಯಿಂದು ಅಂದರೆ ಎಣಗಾಯಿ ಇರ್ಬೋದು, ಬದನೆಕಾಯಿಂದ ಏನು ಮಾಡ್ತೀವಿ ನೋಡಿ, ಅದನ್ನು ಮಕ್ಕಳಿಗೆ ಆವಾಗ ಆವಾಗ ತಿನ್ನಿಸ್ತಾ ಇರಬೇಕು. ಯಾಕೆ ಅಂದರೆ ಜ್ವರ ಬರಲ್ಲ ಮಕ್ಕಳಲ್ಲಿ, ಬೇಗ ಜ್ವರ ಎಲ್ಲ ತಟ್ಟಲ್ಲ, ಓಕೆನಾ? ಹಾಗೆ ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಬೆಲ್ಲ. ಬೆಲ್ಲ ಹಾಕಿದ್ರೇ ಚೆನ್ನಾಗಿರೋದು, ಹಾಕಿಲ್ಲ ಅಂದರೆ ಟೇಸ್ಟ್ ಬರಲ್ಲ. ಹಾಗೆ ಇಲ್ಲಿ ಗರಂ ಮಸಾಲದಲ್ಲಿ ಹೂವು ಸಣ್ಣದು ಹಾಕಿದ್ದೀನಿ, ಲವಂಗ, ಚಕ್ಕೆ ಚಿಕ್ಕದು ಸ್ವಲ್ಪ ಸ್ವಲ್ಪ ಹಾಕಬೇಕು, ತುಂಬ ಘಾ ಘಾಟೆಲ್ಲ ಬರಬಾರ್ದು.
ಒಂದು ಲವಂಗ, ಹಾಗೆ ಇದು ಹೂವು, ಅಲ್ಲಿ ಹಾಂ ಹೂವು ಇದು, ಹಾಗೆ ಸ್ವಲ್ಪ ನೀರನ್ನು ಹಾಕಬೇಕು. ಇವಿಷ್ಟು ಜಸ್ಟ್ ಗರಂ ಮಸಾಲ ಹಾಕಬೇಕು ಅಷ್ಟೇ. ಆಯಿತು ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ ಅಲ್ವಾ. ಕಾಯಿ ತುರಿದನ್ನು ಸ್ವಲ್ಪ ಹಾಕಿದ್ದೀನಿ. ಇವಿಷ್ಟೆಲ್ಲ ಹಾಕಿದ ನಂತರ ಮಿಕ್ಸಿಗೆ ಹಾಕಾಯ್ತು ಅಲ್ವಾ, ರುಬ್ಕೊಂಡಿದ್ದೀನಿ ಅಲ್ವಾ. ಈಗ ಮಾಡೋದು ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ತುಂಬ ಬದನೆಕಾಯಿ ತಿಂತೀವಿ ನಾವು, ಆದರೆ ಅದು ನಮಗೆ ನಮ್ಮ ಆರೋಗ್ಯ ಅಂತೂ ಚೆನ್ನಾಗಿ ಇದೆ, ಓಕೆನಾ. ಹಾಗೆ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಫ್ರೈ ಮಾಡ್ಕೋಬೇಕು. ನಂತರ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದು ಚಪಾತಿಗೆ, ಪುರಿಗೆ ಮತ್ತು ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ರೈಸ್ ಜೊತೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸಾಸಿವೆ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆ ಹಾಕಿದ್ರೇನು ಒಂದು ರೀತಿ ಘಮ ಕೊಡುತ್ತೆ. ಬದನೆಕಾಯಿಂದ ಏನೇ ಮಾಡಿದರೂ ಚೆನ್ನಾಗಿರುತ್ತೆ ಅಲ್ವಾ. ಅದು ಮಾಡುವ ರೀತಿ ನಾವು ಕಲ್ತ್ಕೋಬೇಕು ಅಷ್ಟೇ. ಹೀಗೆ ಹಚ್ಕೊಂಡು ಮಾಡಿದಾಗ ನಮಗೊಂದು ಹದಿನೈದು ನಿಮಿಷದಲ್ಲಿ ರೆಡಿಯಾಗಿಬಿಡತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ರೆಡಿಯಾಗತ್ತೆ. ಬೆಳ ಬೆಳಿಗ್ಗೆ ನಾವು ಮನೇಲಿ ಯಾರಾದರೂ ಡ್ಯೂಟಿಗೆ ಹೋಗ್ತಾರೆ ಅಂದರೆ ಈ ರೀತಿ ಮಾಡ್ಬೋದು. ಹೂ ಥರ ಹಚ್ಕೊಂಡ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಇಪ್ಪತ್ತು ನಿಮಿಷ ಆದರೂ ಅದು ಬೇಯಲಿಕ್ಕೆ ಬೇಕು. ಯಾಕಂದರೆ ಒಂದೊಂದೇ ಹಾಕ್ತೀವಿ ಅಲ್ವಾ, ಎಲ್ಲ ಸುತ್ತಲೂ ಬೆಂದಿರಬೇಕು, ಓಕೆನಾ. ಹಾಗೆ ಅದು ಚೆನ್ನಾಗಿ ಬೇಯಲಿ, ಒಂದು ಅರ್ಧಕ್ಕಿಂತ ಜಾಸ್ತಿ ಬೆನ್ ಬೇಯಬೇಕು, ಓಕೆನಾ. ನಂತರ ಮಸಾಲೆ ಹಾಕಬೇಕು. ಅಂದರೆ ಪೂರ್ತಿ ಬೆಂದಿರಬಾರ್ದು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೆಂದಿರಬೇಕು. ಉಪ್ಪನ್ನು ಹಾಕ್ತಾಯಿದ್ದೀನಿ ಟೇಸ್ಟಿಗೆ. ನೀವು ಕೂಡ ಒಮ್ಮೆ ಮಾಡಿ, ಓಕೆನಾ. ಇದು ರೈಸ್ ಜೊತೆನೂ ಸೈಡಾಗಿ ತಿನ್ಬೋದು, ಚಪಾತಿಗೂ ಇಷ್ಟ, ನನಗಂತೂ ತುಂಬ ಇಷ್ಟ. ನಮ್ಮನೇಲಿ ಈ ರೀತಿ ಮಾಡಿದರೆ ಬೇಗ ಖಾಲಿಯಾಗಿಬಿಡತ್ತೆ. ಈಗ ಒಂದೊಮ್ಮೆ ನಾವು ಬೆಳಿಗ್ಗೆ ಮಾಡಿದ್ದೀವಿ ಅಂದರೆ ಬೆಳಿಗ್ಗೆನೇ ಖಾಲಿಯಾಗಿಬಿಡತ್ತೆ ಇದು. ಇದಕ್ಕೆ ಈ ಮಸಾಲವನ್ನು ಹಾಕಿದ್ದೀನಿ. ಮಸಾಲ ನಾನು ಹೇಳಿದ್ದೀನಿ ಅಲ್ವಾ, ಅಂದರೆ ಕಾಯಿ ತುರಿ ಸ್ವಲ್ಪ ಹಾಕಿರೋದು, ತುಂಬ ಹಾಕಿಲ್ಲ. ಹಾಗೆ ಗರಂ ಮಸಾಲನೂ ಅಷ್ಟೇ, ಒಂದು ಚಿಕ್ಕ ಚಿಕ್ಕದು ಹಾಕಿರೋದು ಅಷ್ಟೇ ಹಾಕಬೇಕು ಅದಕ್ಕೆ. ತುಂಬ ಎಲ್ಲನೂ ಹಾಕಬಾರ್ದು, ಆದರೆ ಗುರೆಳ್ಳಿನ ಘಮ ಇರಬೇಕು ಅಂದರೆ ಅದೆಲ್ಲ ತುಂಬ ಹಾಕಬಾರ್ದು. ಹಾಗೆ ಇಲ್ಲಿ ನೀರು ಹಾಕಿ ಇದು ಮತ್ತು ಚೆನ್ನಾಗಿ ಬೇಯಬೇಕು. ತುಂಬ ಚೆನ್ನಾಗಿ ಎಲ್ಲವೂ ಸೇರಿ ಬೇಯಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದಾಗಿದೆ, ಬೆಲ್ಲನೂ ಹಾಕಿದಾಗಿದೆ. ಹುಳಿಗೆ ನಾವು ಇಲ್ಲಿ ಟೊಮೆಟೊ ಹಾಕಿದ್ದೀವಿ ಅಲ್ವಾ, ಸಾಕು ಹುಳಿ. ತುಂಬ ಹುಳಿನೂ ಕೂಡ ಆಗಬಾರ್ದು.
ಕೆಲವೊಂದು ಕಡೆ ಕೆಲವೊಬ್ಬರಿಗೆ ಬದನೆಕಾಯಿ ತಿಂದರೆ ಗ್ಯಾಸ್ ಅಂತ ಹೇಳ್ತಾರೆ. ನಾವಂತೂ ತುಂಬಾ ತಿಂತೀವಿ. ವರ್ಷದಲ್ಲಿ ನಾವು ವರ್ಷದಲ್ಲಿ ಅನ್ನೋದಕ್ಕಿಂತ ವಾರದಲ್ಲಂತೂ ಎರಡು ಮೂರು ದಿನ ನಾವು ತಿಂದೇ ತಿಂತೀವಿ. ನಮಗೇನು ಆ ರೀತಿ ಗ್ಯಾಸು ಆ ರೀತಿ ಆಗಲ್ಲ. ನೀವು ನೋಡಿರ್ಬೋದು, ಉತ್ತರ ಕರ್ನಾಟಕ ಆ ಕಡೆಯವರಿಗೆ ಎಣಗಾಯಿ ಇಲ್ಲದೇ ಊಟ ಇಲ್ಲ ಅಂತ ಹೇಳ್ಬೋದು. ಎಷ್ಟು ತಿಂತಾರೆ ಗೊತ್ತಾ ಅವ್ರು? ಯಾವತ್ತಾದರೂ ಗ್ಯಾಸ್ ಎಲ್ಲ ಅಂತಾರ? ಆರೋಗ್ಯವಾಗೇ ಇದ್ದಾರೆ ಅಲ್ವಾ? ನಾವು ತಿನ್ನೋ ರೀತಿ, ನಮ್ಮದು ದಿನದ ದಿನಚರಿ ಚೆನ್ನಾಗಿರಬೇಕು. ಅಂದರೆ ನಾವು ಫುಡ್ಡಲ್ಲಿ ದಿನಚರಿ ಬೆಳಗ್ಗಿಂದ ಸಂಜೆ ತನಕ ಯಾವ ರೀತಿ ಆಹಾರ ಸೇವಿಸಬೇಕು, ನೀರನ್ನು ಕುಡಿಬೇಕು, ಅದೆಲ್ಲ ನಾವು ಸರಿಯಾದ ರೂಢಿ ಮಾಡ್ಕೊಬಿಟ್ರೆ ನಮ್ಗೆ ಯಾವುದೇ ರೀತಿಯ ಗ್ಯಾಸ್ ಎಲ್ಲ ಆಗಲ್ಲ. ಹೊಟ್ಟೆಯಲ್ಲಿ ಏನೇ ತಿಂದರೂ ಜೀರ್ಣ ಆಗಿಬಿಡತ್ತೆ, ಆ ತೊಂದರೆ ಬರಲ್ಲ, ಆಯಿತಾ? ಹಾಗೆ ನೋಡು, ಕುದೀತಾ ಇದೆ. ಇದಕ್ಕೆ ಸರಿಯಾದ ಉಪ್ಪು, ಬೆಲ್ಲ, ಹುಳಿ ಸರಿಯಾಗಿ ಆಗಿದೆ. ಮತ್ತೇನು ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಇವತ್ತು ಚಪಾತಿ ಮಾಡಿದ್ದೀನಿ. ನಮ್ಮನೆ ಮಕ್ಕಳೆಲ್ಲ ಬದನೆಕಾಯಿ ಫಸ್ಟ್ ಫಸ್ಟ್ ತಿಂತಾ ಇರಲಿಲ್ಲ. ಈ ರೀತಿ ಮಾಡಿಕೊಟ್ರೆ ಎಲ್ಲ ಖಾಲಿ ಆಗಿಬಿಡತ್ತೆ. ಚ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ತಿಂತಾ ತಿಂದು ಬಿಡುತ್ತಾರೆ. ತಿನ್ನಿಸ್ಬೇಕು, ಮಕ್ಕಳಿಗೂ ತಿನ್ನಿಸ್ಬೇಕು, ಎಲ್ರಿಗೂ ಒಳ್ಳೆಯದು ಇದು. ಇದರ ತುಂಬ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆಯಿತು ನೋಡಿ, ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಬೇಗ ಮಾಡ್ಬೋದು? ಘಮ ಘಮವಾದ ಟೇಸ್ಟಿಯಾದ ಎಣಗಾಯಿ ರೆಡಿ ಆಯಿತು. Thank you, video ನೋಡಿದ್ದಕ್ಕೆ ಧನ್ಯವಾದ.